ಜಯದ ಜಾಲವನ್ನು ಕಟ್ಟಿ ಹಾಕಿಕೊಂಡಿರುವ ಜಯಶ್ರೀ ಹೆಸರಿಗೆ ತಕ್ಕಂತೆ ನೂರು ಮಡಿ ಸುಂದರಿ, ಸುರಲೋಕದ ಸುಂದರಿ ರೂಪವನ್ನು ಮೀರಿಸಿದ ಆ ಜಯಶ್ರೀನ ಇಂದು ನಾನು ಕೆಣಕಿಸಿ ದಕ್ಕಿಸಿಕೊಂಡಾಗ ತಿಳಿಯುವುದು ಆ ವಿಶ್ವನಿಗೆ. ವಿಶ್ವನಾಥ, ಭೂಲೋಕದ ಭುವನೇಶ್ವರಿನ ಭದ್ರವಾಗಿ ಕಟ್ಟಿ ಹಾಕಿಕೊಂಡಿರುವ ಈ ಕರ್ಮೇಂದ್ರನಿಗೆ ಒಂದು ಸೊಕ್ಕಿನಿಂದ ಮಾತನಾಡಿದೆಯಾ? ಅದರ ಸೇಡಿನ ಕಿಡಿ ನಿನ್ನ ತಂಗಿಯ ಶೀಲಕ್ಕೆ ಇಂದು ದಕ್ಕಿ ಹೋಯ್ತೆಂದು ತಿಳಿದು. ಇನ್ನು ದೇವರಿಗೆ ಬರುವ ಜಯಶ್ರೀ ಇನ್ನಿಷ್ಟತ್ತಾದ್ರೆ ಹೇಗೆ ಬರಲ್ಲ? ಓ, ಅವಳೇ ಬಂದಂತೆ ಕಾಣುತ್ತದೆ. ಬರಲಿ ಬರಲಿ.
ನೋಡಿ ಸರ್, ಸ್ವಲ್ಪ ದಾರಿ ಬಿಡಿ.
ನಿನಗೆ ದಾರಿ ಬಿಟ್ಟು ಮೇರ ಪರ್ವತವನ್ನು ಹೇರಿ ಕುಳಿತುಕೊಳ್ಳಬೇಕೆಂದು ಬಂದು ನಿಂತಿನ ಜಯಶ್ರೀ, ನೀ ಬರುವ ಸಮಯ ನೋಡಿದು.
ಅಂದರೆ ನಿಮ್ಮ ಮಾತಿನ ಅರ್ಥ ನನಗೆ ತಿಳಿತಾ ಇಲ್ಲ.
ಎಲ್ಲು ಜಯಶ್ರೀ, ಯಾಕೆಂದು ನನ್ನನ್ನೇ ಕೇಳುತ್ತಿರುವೆಯಲ್ಲ ಜಯಶ್ರೀ? ವರವಿಲ್ಲದೆ ಅರನ್ನು ಪೂಜಿಸಿದರೆ ಎಂತು ಅರಸುವನು ಆ ನಿನ್ನ ದೇವರು? ಜೀವ ಇರುವ ಆ ಕಲ್ಲು ಮೂರ್ತಿ ಕಲ್ಲಾಗಿ ಕುಳಿತಿರುವಾಗ ಅವನಲ್ಲಿಗೆ ಹೋಗದೆ ಈ ನಲ್ಲನಿಗೆ ಹೋದು ನೀನೆಂದು ಬೇಡಿಕೊಂಡರೆ ಮಧು ತುಂಬಿದ ಸೀಜೇನಾಗುವುದು ನಿನ್ನ ಬಾಳು. ನನ್ನ ಮಾತನ್ನು ತಿರುಸಿ ಕರೆಸಿ ನಡೆದರೆ ನಿನ್ನ ಬಾಳಾಗೋದು ಬರೀ ಕಣ್ಣೀರಿನ ಗೋಳು. ನೋಡು ಜಯಶ್ರೀ, ಏಚಿಸಿದ ಬೇಗ ನನ್ನ ಒಳಗು.
ಯಾಕೆ ಸರ್, ನನ್ನ ಬಳಿ ನಿಮಗೇನಾದ್ರೂ ಕೆಲಸವಿತ್ತ?
ಹೊರಟು ಹೋಗಲು ಬಂದಿಲ್ಲ ಜಯಶ್ರೀ. ದಟ್ಟವಾದ ಈ ಕಾಡಡುವೆಲಿ ನೀನುಟ್ಟ ಬಟ್ಟೆಯನ್ನು ಬಿಸಾಕಿ ಯಾರು ಮುಟ್ಟದ ಆ ನಿನ್ನ ಮಡಿಕೆಯನ್ನು ಕುಟ್ಟಿ ತಿನ್ನಬೇಕೆಂದು ಬಂದಿರುವೆ.
ಏಯ್, ಮುಟ್ಟಿದರೆ ಸುಟ್ಟು ಬೂದಿಯಾಗೋಗ್ತೀಯ ನೋಡ. ಹೆಚ್ಚಿಗೆ ಮಾತನಾಡಲು ನೀನೇನಾದ್ರೂ ಮುಂದೆ ಬಂದಿದ್ದೆ ಆದ್ರೆ ಹರಕು ಮೆಟ್ಟು ನಿನಗಾಗಿ ಕಾದು ಕುಳಿತಿದೆ, ಎಚ್ಚರ.
ಲೇ, ನನಗೆ ಮೆಟ್ಟಿನ ಬೆದರಿಕೆ ತೋರಿಸುವ ಕೆಟ್ಟ ಪುಟಿ ದೇವ, ನನ್ನ ಕಾಮದ ಕಿಡಿ ಆವೇಶಕ್ಕೆ ಇಂದು ನೀನು ಬಲಿಯಾಗದಿದ್ದರೆ ನಿನ್ನನ್ನು ಕಟ್ಟಿ ಒತ್ತೊಯ್ಯಬೇಕಾಗುತ್ತದೆ ಈ ವಿಷಪುರುಷನ ಮಂದಿರಕ್ಕೆ. ಈ ಹಠವೇಗಿ ದ್ವಿಜರಾಯ ಕಣ್ಣಿಟ್ಟಿರುವನೆಂದರೆ ನಿನ್ನನ್ನು ಪೂರ್ತಿಯಾಗಿ ಕಚ್ಚದೆ ಬಿಡಲಾರೆ.
ಮುಚ್ಚೋ ಬಾಯ್ನ, ಅದು ನಿನ್ನಂಥವನಿಂದ ಎಂದಿಗೂ ಸಾಧ್ಯವಿಲ್ಲ ಕಣೋ. ಹೆಣ್ಣು ಅಂದ್ರೆ ಏನು ತಿಳಿದುಕೊಂಡಿದ್ಯೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ ಕಣೋ.
ಅಹ, ಅಹ, ಮಾರಿ ಮುನಿದರೆ ಮಾರಿ ಎಂದು ಚೀರಾಡಿ ತನ್ನ ಶೀಲ ಕಳೆದುಕೊಂಡರು ನಿನ್ನಂತ ಅನೇಕ ವೀರಗರಿತಿಯರು. ನೋಡು ಜಯಶ್ರೀ, ವರದಕ್ಷಿಣೆ ಎಂದು ಒತ್ತಿ ಹೇಳುವ ಈ ಕಾಲದಲ್ಲಿ ಸುಮ್ಮನೆ ನಿನ್ನ ಮಾಂಗಲ್ಯದ ಭಾಗ್ಯ ಕಳೆದುಕೊಳ್ಳಬೇಡ. ನೀನು ನನಗೊಲಿದು ನನ್ನ ಪ್ರೇಯಸಿಗೆ ಆಗಿ ಬಂದರೆ ಶ್ರೀಮಂತ ಸಿಂಹಾಸನ ಮೇಲೆ ಕೂರಿಸುವೆ ನಿನ್ನನ್ನು.
ಏ ಕರ್ಮೇಂದ್ರ, ನೀನು ಕೂಡಿಸುವ ಆ ನಿನ್ನ ಸಿಂಹಾಸನ ನಾನು ಮೆಟ್ಟಿರುವ ನನ್ನ ಹರಕು ಚಪ್ಪಲಿಗೆ ಸಮಾನ. ವರದಕ್ಷಿಣೆಯ ಆಸೆಗೆ ಒತ್ತಡದಿಂದ ಮಣಿದು ನಿನ್ನಂಥ ಕಾಮುಕನಿಗೆ ಸೆರಗು ಹಾಸುವ ಹೇಸಿ ಹೆಣ್ಣಲ್ಲ ಈ ಜಯಶ್ರೀ. ಪವಿತ್ರ ಕನ್ನಡ ನಾಡಿನಲ್ಲಿ ಹುಟ್ಟಿರುವ ಗರತಿಯರ ಮೇಲೆ ಕಾಮದ ಪ್ರಯೋಗ ಮಾಡಲು ನೀನು ಮುಂದೆ ಬಂದಿದ್ದೀಯಾದ್ರೆ ನಿನ್ನ ಪಾಲಿಗೆ ರಕ್ತ ಕುಡಿಯುವ ರಾಕ್ಷಸಿ ನಾನು.
ನೀನು ರಾಕ್ಷಸಿ. ಲೇ ಕನ್ನಡ ಗರ್ತಿ ರಾಕ್ಷಸಿ, ನೀನಾಗಿ ನನ್ನ ರಕ್ತ ಕುಡಿಯಲು ಬಂದರೆ ನಾನಾಗಿ ನಿಲ್ಲುವೆ ನಿನ್ನ ಗುರು ಶುಕ್ರಾಚಾರ್ಯನಾಗಿ. ಕೃಷ್ಣನು ಕಡಿಯಬೇಕೆಂದು ಹೋದ ವೈಕಾಸುರ ರಕ್ಕಸ ಅದೇ ಕೃಷ್ಣನ ಕೈಯಿಂದ ಸುಟ್ಟು ಭಸ್ಮವಾಗಿ ಹೋದ. ಈ ಸೃಷ್ಟಿಯನ್ನೇ ನಡೆಸುತ್ತಿರುವ ನಾಲ್ಕು ವೇದಗಳನ್ನು ಕದ್ದ ಆ ಸೋಮ ರಾಕ್ಷಸ ಅದೇ ಕೃಷ್ಣನಿಂದ ಸತ್ತು ಹೋದ. ರಾಮಾಯಣವನ್ನೇ ಗೆಲ್ಲಬೇಕೆಂದ ಆ ಶೂರ್ಪನಖಿ ರಾಮನ ರೂಪಕ್ಕೆ ಮರಳಾಗಿ ರಾಮನ ತಮ್ಮ ಲಕ್ಷ್ಮಣನಿಂದ ತನ್ನ ಮೂಗು ಸ್ತನಗಳನ್ನೇ ಕಳೆದುಕೊಂಡರು. ಆದರಂತೆ ನೀನು ರಾಕ್ಷಸಿಯಾಗಿ ನನ್ನ ರಕ್ತ ಕುಡಿಯಲು ಬಂದರೆ ರಕ್ತ ಕುಡಿಯಲು ಬಂದರೆ ನನ್ನ ರುಂಡ ಹೋದರು ಇನ್ನು ತುಂಡೆಣ್ಣಿನಂತೆ ತುಡಿ ಕಚ್ಚದೆ ಬಿಡಲಾರೆ.
ಏಯ್, ಮೂರ್ತಿ ಕೆತ್ತಲು ನೀನು ಮುಂದೆ ಬಂದಿದ್ದೀಯ, ಆದ್ರೆ ಮೂರ್ತಿ ಕೆತ್ತುವ ಕತ್ತು ತೆಗೆಯುವ ಶಕ್ತಿ ಈ ಹೆಣ್ಣಲ್ಲಿದೆ ಕಣೋ. ನನ್ನಂತ ಹೆಣ್ಣಿನಿಂದ ಅದೆಷ್ಟೋ ಜನ ಗಂಡಸರು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಕಾಮಾಸುರ ಎನ್ನುವ ರಾಕ್ಷಸ ಸತ್ತಿದ್ದು ಒಂದು ಹೆಣ್ಣಿನ ಕೈಯಲ್ಲಿ. ಈ ಜಗತ್ತನ್ನೇ ಆಳುತ್ತೇನೆ ಅಂತ ಹೊರಟ ಆ ಜಟಾಸುರ ಸತ್ತಿದ್ದು ಹೆಣ್ಣಿನಿಂದಲೇ. ಅಂದಾಗ ನಿನ್ನಂಥವನು ಯಾವ ಲೆಕ್ಕ? ಓಯ್, ನೀನು ಗಂಡಸೇ ಆಗಿದ್ರೆ ಮುಂದಕ್ಕೆ ಬಾರ ನೋಡೋಣ.
ಗಂಡಸು ಲೇ, ನನ್ನ ಗಂಡಸನಕ್ಕೆ ಸವಾಲಾಕಿದ ರಂಡೆ, ಈ ನನ್ನ ರುಂಡ ಹೋದರು ನಿನ್ನ ತೊಂಡೆ ಹಣ್ಣಿನಂತಿದ್ದು ಕುಟಿ ಕಚ್ಚದೆ ಬಿಡಲಾರೆ. ಈ ನನ್ನ ಕಾಮ ತಡೆಯಲು ಆ ಉರಿಗಣ್ಣಿನ ಪರಮಶಿವ ಉರಿದೆತ್ತು ಬಂದರು ನಾನಿನ್ನ ಬಿಡಲಾರೆ. ಬ್ರಹ್ಮನ ಬೆದರಿಕಿಲ್ಲದ ಈ ಬೌದ್ಧುರ ನಿನ್ನಂತ ಭೂತ ಪೇತ್ರಕ್ಕೆ ಹೆದರುವನೆ? ನೋಡು ಜಯಶ್ರೀ, ಹೆಣ್ಣಿನ ಬಗ್ಗೆ ನೀನೆಷ್ಟು ವರ್ಣಿಸಿ ಜಗಕ್ಕೆ ಜಲಪಿಸಿದರು ನಿನ್ನ ಪೆಟ್ಟಿಯಿಂದ ಸರಿಯಲಾರ ಈ ಕರ್ಮೇದ.
ನೋಡ, ಇದು ಕಲಿಯುಗ ಅಂದ ಮೇಲೆ ಈ ಯುಗವೇ ಹೇಳ್ತಾ ಇದೆ ನಾನಿನ್ನೂ ಕಲಿಯುತ್ತಿದ್ದೇನೆ ಅಂತ. ಏ ಅವಿವೇಕಿ, ಮುಂದೆ ಕಲಿಯುಗದಲ್ಲಿ ನಿನ್ನ ನಿನ್ನಂತ ಒಂದು ಕಾಮದ ಹುಳು ಜನ್ಮ ನೀಡುತ್ತಾನೆ ಅಂತ ಆ ನನ್ನ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅಂದೇ ಒಂದು ಮಾತನ್ನ ಹೇಳಿದ್ದಾರೆ ಕಣೋ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಹೆಣ್ಣು ಏನು ಅಂತ ತಿಳಿದುಕೊಂಡಿದ್ಯೋ? ಗರತಿ ಅಹಲ್ಯೆಯ ಮೇಲೆ ಕೈ ಹಾಕಿರುವ ಆ ದೇವೇಂದ್ರನ ಪರಿಸ್ಥಿತಿ ಏನಾಯಿತು ಅಂತ ನಿನಗೆ ಗೊತ್ತಿಲ್ಲವೇ? ಅಷ್ಟೇ ಅಲ್ಲ, ಗುರುವಿನ ಪತ್ನಿಯನ್ನ ಮೋಹಿಸಿರುವ ಆ ಚಂದ್ರನ ಸ್ಥಿತಿ ಏನಾಯಿತು ಅಂತ ನಿನಗೆ ತಿಳಿದಿಲ್ಲವೇ? ನೋಡು, ದ್ರೌಪದಿ ಸೀತೆಯರಿಂದ ರಾಮಾಯಣ ಮಹಾಭಾರತವೇ ಸೃಷ್ಟಿ ಆಯ್ತು ಅನ್ನೋದನ್ನ ಚೆನ್ನಾಗಿ ಜ್ಞಾಪಿಸ್ಕೊಳ್ಳೋ.
ಮನ್ಮಥನ ಮಾಯ ಜಾಲಕ್ಕೆ ಬಿದ್ದ ಆ ಪೆತ್ತರ ಬೆದರಿಕೆ ನನಗೆ ತೋರಿಸುವೆಯ? ಗುರು ಪತ್ನಿಯ ಮೇಲೆ ಮೋಹ ಹುಟ್ಟಿಸಿ ಲೋಕಕ್ಕೆ ಚಂದ್ರನ ದೋಸಿ ಎಂದು ಜರಿವಾಗೆ ಮಾಡಿದ್ದು ನನ್ನಂಥ ಮನ್ಮಥ. ಆ ಹಲ್ಲೆಯ ಮೇಲೆ ಮೋಹ ಹುಟ್ಟಿಸಿ ಮಧ್ಯರಾತ್ರಿ ಎದ್ದು ಹುಂಜದಾಗೆ ಕೂಗಿ ಮೋಸ ಮಾಡಿ ಆ ಹಲ್ಲೆ ಜೊತೆಗೆ ದೇವೇಂದ್ರನ ಮಲಗುವಂತೆ ಮಾಡಿ ಆ ಶನಿಗೆ ಮೈಯೆಲ್ಲ ನೆತ್ರ ಬರುವಂತೆ ಮಾಡಿ ಶಾಪ ಕೊಡಿಸಿದ್ದು ಅದು ನನ್ನಂತ ಆ ಮನ್ಮಥ. ಧರ್ಮ ಬೀರು ಪರಾಪನಿಗೆ ಮೋಹ ಹುಟ್ಟಿಸಿ ಮತ್ತೆ ಗಂಧಿಯನ್ನು ಪರಿಚಯ ಮಾಡಿಕೊಳ್ಳುವಾಗೆ ಮಾಡಿದ್ದು ನನ್ನಂಥ ಮನ್ಮಥ. ಆ ಮನ್ಮಥನ ಪ್ರತಿರೂಪ ತುಂಬಿರುವ ಈ ಮದನಿಗೆ ಎದುರಾದರೆ ಕದನ ಹಚ್ಚಿ ಕಳೆದು ಬಿಡುವೆ ನಿನ್ನ ಮರ್ಯಾದೆಯನ್ನು.
ಮರ್ಯಾದೆ, ನನ್ನಂಥವಳ ಮರ್ಯಾದೆ ಕಳೆಯುತ್ತೇನೆ ಅಂತ ನೀನೇನಾದ್ರೂ ಮುಂದೆ ಬಂದಿದ್ದೆ ಆದ್ರೆ ನಿನ್ನಂಥವನ ಮರ್ಯಾದೆಯನ್ನ ಕಳೆಯುವುದಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ ಕನ್ನಡದ ವೀರ ಗರತಿಯರು.
ಕನ್ನಡದ ವೀರಗರತಿಯರ ಇದು ಒಂದು ಚಾಲಕಿ ಹೆಣ್ಣಿನ ಸಮಾಜ ಜಯಶ್ರೀ.
ಈ ನಿನ್ನ ಆಳು ಸಮಾಜದಲ್ಲಿ ಎಂತೆಂಥ ಮಹಿಳೆಯರು ಮರಿಮಾರ್ಚಿಕೊಳ್ತಿದ್ದಾರೆ ಗೊತ್ತೇ ನಿನಗೆ? ಗಂಡನೇ ಗರಡದ ಜನಂದು ಗಂಡನೆದುರಿಗೆ ಬಣ್ಣ ಹಚ್ಚಿ ಮಾತಾಡಿ ಮುಚ್ಚ ಮರಿಯಲ್ಲಿ ಮಿಂಡನ ಕೈ ಹಿಡಿದು ಬಾಳುವ ಗಂಡ ರಂಡಿರತ್ತಿಲ್ಲ ಈ ಜಗತ್ತಿನಲ್ಲಿ. ಗಂಡನ್ನೇ ಗುಂಡಿಕ್ಕಿ ಕೊಂದು ಮಿಂಡನೊಡಗೂಡಿ ಉಂಡು ಮಲಗುವ ಬಂಡ ಸೂರ್ಯರೆಲ್ಲತ್ತಿಲ್ಲ ಈ ಜಗತ್ತಿನಲ್ಲಿ. ಪತಿಯನ್ನೇ ಮೃತ್ಯು ಲೋಕಕ್ಕೆ ಕಳಿಸಿ ಅತ್ತೆ ಮಾವನ ಮೇಲೆ ಕಾಲಿಟ್ಟು ಮತ್ತೊಬ್ಬನ ಕೈ ಹಿಡಿದು ಮಾಟು ಮಾಟಗಾರ್ತಿ ಹೆಣ್ಣುಗಳಷ್ಟಿಲ್ಲ ಈ ಕಲಿಯುಗದಲ್ಲಿ. ಮೈದನೊಬ್ಬ ಮಗನೆಂಬುದು ಅರಿಯದೆ ಮೈದನ ಮೇಲೆ ಕಾಮದ ಕಣ್ಣೆರಿಸಿದ ಕತ್ಯ ಅತ್ತಿಗೆಂದಿರಷ್ಟಿಲ್ಲ ಈ ಕಂಪ್ಯೂಟರ್ ಕಾಲದಲ್ಲಿ. ಹಣದ ಆಶೆಗಾಗಿ ಹರನೆಂತಿರುವ ಗಂಡನ್ನೇ ಅವರು ಹಾಕಿ ವಿಧ ಪುರುಷನೊಡನೆ ಅಂಗ ಸುಖ ಬಯಸಿದ ಮಂಗ ಜಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಣದ ಆಶ್ ಇನ್ನನ್ನೇ ಮದುವೆಯಾಗುತ್ತೇನೆಂದು ಮೈಸುಖ ನೀಡಿ ಹಣದ ಆಶೆಗಾಗಿ ಏಸಿಯರ ಪಾಸಿ ಹಾಕಿಕೊಂಡಿರುವ ನಿನ್ನಂತ ಏಸಿ ಹೆಣ್ಣುಗಳಷ್ಟಿಲ್ಲ ಈ ಜಗತ್ತಿನಲ್ಲಿ. ಅಂದಾಗ ನೀನು ಗರತಿಯಾಗಿ ಹೇಗೆ ಬಾಳುವೆ ಈ ಕಾಮಿನಿರ ಕಾಲದಲ್ಲಿ?
ಏಯ್, ಮುಚ್ಚ ಬಾಯ್ನ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡುತ್ತಿರುವ ನಿನ್ನನ್ನ ನೋಡಿದ್ರೆ ನೀನಾದೆಷ್ಟು ಜನರ ರಕ್ತಕ್ಕೆ ಹುಟ್ಟಿದ್ಯಾ ಅಂತ ಅನಿಸ್ತಾ ಇದೆ. ನೋಡು, ನೀನ್ ಈ ರೀತಿ ಮಾತನಾಡಿದ್ದೆ ನಿಜವಾದ್ರೆ ನಿನ್ನ ಹಣೆ ಬರವನ್ನ ಆಯ್ದುಕೊಳ್ಳಲು ಬರುತ್ತಾನೆ ಆ ನನ್ನ ದೇವರು.
ದೇವರ ಕಾಲ ಯಮರಾಯನನ್ನ ಕಾಲ ಕೆಳಗಾಕಿ ತುಳಿರುವ ಈ ಕರ್ಮೇಂದ್ರನಿಗೆ ಆ ದೇವರ ಅಂಜಿಕೆ. ಜಯಶ್ರೀ, ಬಿಡು ಈ ನಿನ್ನ ಹಠ. ಈಗ ಇಟ ನೀನೆಂದು ಒಪ್ಪಿಕೊಳ್ಳದಿದ್ದಲ್ಲಿ ಮುಗಿತು ನಿನ್ನ ಶೀಲದ ಪಟ.
ಶಬಾಷ್ ಕರ್ಮೇಂದ್ರ, ಶಬಾಷ್. ಓರ್ವ ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರದ ಪ್ರಯೋಗ ಮಾಡ್ತಿರುವೆಯಲ್ಲ.
ನಿನಗೆ ಯಾವ ಬಹುಮಾನ ಕೊಡಬೇಕು?
ಈ ನನ್ನ ಸೇಡಿನ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಲು ನೀನಾರು?
ನೀನ್ ನೀನ್ಯಾರೆಂದು ಎದುರಿಸಿ ಈ ಒಂದು ಹೆಣ್ಣಿನ ಮಾನ ಪ್ರಾಣಕ್ಕೆ ಕಾರಣರಾದವರ ಅವರ ಕಣ್ಣು ಕಿತ್ತಿ ಮಣ್ಣು ಮುಚ್ಚಿಸಲು ಬಂದ ನಾನೊಬ್ಬ ಸರ್ಕಾರದವನಿ.
ನೀನು ಸರಕಾರದ ಹುಲಿ. ಸರ್ಕಾರದ ಹುಲಿಗಳನ್ನೇ ಸೋಲಿಸಲು ಸಿದ್ಧನಾಗಿ ನಿಂತಿರುವ ಈ ಗಂಡಿಗೆ ನೀನ್ಯಾವ ಸರ್ಕಾರದ ಹುಲಿಲೇ ಜಯರಾಮ್?
ಬರೀ ಜಯರಾಮನಲ್ಲ, ಇನ್ಸ್ಪೆಕ್ಟರ್ ಜಯರಾಮ್.
ಜಯರಾಮ್ ಕಾಕಿ ಅರಿಬಿ ಹಾಕಿಕೊಂಡು ಡ್ಯೂಟಿ ಮೇಲೆ ಇದ್ದಾಗ ಮಾತ್ರ ಇನ್ಸ್ಪೆಕ್ಟರ್. ಈಗೊಬ್ಬ ಮಾಮೂಲಿ ಕಚಡ ರೌಡಿ ಇನ್ಸ್ಪೆಕ್ಟರ್ ಜಯರಾಮ್. ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಇವಳನ್ನು ಬಿಟ್ಟು ಇಲ್ಲಿಂದ ಹೊರಡು. ಸಹೋದರನೆಂದು ಮರ್ಯಾದೆ ಕೊಟ್ಟು ಹೇಳುತ್ತೇನೆ.
ಅಸಹಾಯಕ ಸ್ಥಿತಿಯಲ್ಲಿರುವ ಒಂದು ಹೆಣ್ಣನ್ನು ನಿನ್ನಂತ ಕಾಮುಕರ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಏಡಿಯಲ್ಲ. ನನಗೆ ಸೋದರನಾದರೂ ಅಷ್ಟೇ, ಸರ್ಪನಾದರೂ ಅಷ್ಟೇ. ಇಂಥ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದರೆ ಕ್ಷಣಾರ್ಧದಲ್ಲಿ ಅವರೇ ಗುಂಡಿಗೆಯನ್ನು ಸೀಳಿ ಅವರ ಬಿಸಿ ರಕ್ತ ಕುಡಿದು ಕ್ಷಣಾರ್ಧದಲ್ಲಿ ಅವರ ಗುಂಡಿಗೆಯನ್ನು ಸೀಳಿ ಹೊರಬರುವೆ. ಅವರ ಬಿಸಿ ರಕ್ತವನ್ನು ಕುಡಿದು ಈ ಕನ್ನಡ ನಾಡ ಭದ್ರ ಬುನಾದಿಗೆ ಶಾಂತಿ ಎಂಬ ರಾಷ್ಟ್ರಧ್ವಜ ಏರಿಸಿದ್ದರೆ ನನ್ನ ಹೆಸರು ಜಯರಾಮನೇ ಅಲ್ಲ.
ಜಯರಾಮ್, ನನ್ನಂತ ಕಿಲಾಡಿ ಕೈಯಲ್ಲಿ ಸಿಕ್ಕು ವಿಲ ವಿಲನೆ ಒತ್ತಾಡ್ತಿರುವ ಆ ನಿನ್ನ ಅಧಿಕಾರ ಸತ್ತಿಲ್ಲದೆ ಅದ್ದು ಪಾಲಾಗಿತ್ತು ಜೋಕೆ. ಘನತೆಯ ಗೌರವದಿಂದ ಮೆರಿಬೇಕೆಂದಿರುವ ಈ ಕರ್ಮೇಂದ್ರಿಗೆ ಆದರೆ ನಿನ್ನ ಅಧಿಕಾರಕ್ಕೆ ಕುಂದು ತರುವೆ. ಎಚ್ಚರ,
ನನಗೆ ಎಚ್ಚರ ಹೇಳುವ ಹುಚ್ಚು ಸೋದರ, ಹುಚ್ಚರಂತೆ ಮಾಡಿದ ನಿನ್ನ ದೇಹವೇ ಬೆಚ್ಚಿ ಬೀಳೋದು, ನೀನು ಎಚ್ಚರ.
ಎಚ್ಚರ. ಅದು ಈ ಕರ್ಮೇಂದ್ರನಿಗೆ ಎಚ್ಚರಿಕೆ. ಜಯರಾಮ್, ಅನ್ಯಾಯ ಅಧರ್ಮದಿಂದ ತುಂಬಿ ತುಳುಕುತ್ತಿರುವ ನಿನ್ನ ಅಧಿಕಾರಕ್ಕೆ ಸವಾಲಾಕಿ ನಿನ್ನ ಹೊಟ್ಟೆ ಮೇಲೆ ಕಾಲಿಟ್ಟು ಆಕಾಶದಿಂದ ಈ ಹುಡುಗಿಯ ಕೈ ಹಿಡಿದು ಮೆರೆದಿದ್ದರೆ ನನ್ನ ಹೆಸರು ಕರ್ಮ ಗೆಟ್ಟ ಕರ್ಮೇಂದ್ರನೇ. ಚಾಂದು ಚಾಂದನಿ ಸೆ ಹೋತಾ ಹೈ, ಸಿತಾರೆ ಸೆ ನಹೀ. ಪ್ಯಾರ್ ಏಕ್ ಸೆ ಹೋತಾ ಹೈ, ಹಜಾರೋं से नहीं. ए बुलबुल ಮುಂದೆ ಮಾರಿಯಪ್ಪ ಆವಂಗ ಫಿರ್ ಆವಂಗ.
ಹೋಗಲೇ ಹೋಗು, ನಿನಗೆ ಹೇಗೆ ಪಾಠ ಕಲಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾ ಜಯಶ್ರೀ, ಒಬ್ಬಂಟಿಯಾಗಿ ಏಕೆ ಬಂದೆ?
ಸಾಹೇಬ್, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಆದ್ರೆ ನೀವು ಸರಿಯಾದ ಸಮಯಕ್ಕೆ ಬಂದು ಆ ನೀಚನಿಂದ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದಗಳು. ಅಷ್ಟೇ ಅಲ್ಲ, ನೋಡಿ ಸಾಹೇಬ್ರೆ, ದೇವರ ದರ್ಶನಕ್ಕೆಂದು ಹೋಗಿರುವ ನನ್ನನ್ನ ದಯಮಾಡಿ ನನ್ನದೊಂದು ಮಾತು ಕೇಳಿ ನನ್ನನ್ನ ನೀವು ಮಡದಿಯನ್ನಾಗಿ ಮಾಡಿಕೊಂಡು ದಯವಿಟ್ಟು ನೀವು ನನ್ನ ಪತಿಯಾಗಿ ನಿಮ್ಮ ಸೇವೆ ಮಾಡುವ ಭಾಗ್ಯವನ್ನ ನನಗೆ ಕರುಣಿಸಬೇಕು.
ಜಯಶ್ರೀ, ಭಾಸ್ಕರನ ಭಾಷೆಯಿಂದ ಉದಯಿಸಿ ಈ ಒಲವಿನ ಚಿತ್ರ ನಾಯಕಿಗೆ ನಾಪತಿಯಾಗಲಿ.
ಏಕೆ ಸಂಶಯವೇ?
ಛೇ ಛೇ,
ಹಾಗಾದ್ರೆ ನನ್ನ ಬಾಳಿನಲ್ಲಿ ಮುಂಜಾನೆ ಮೂಡಿರುವ ಚಂದ್ರನಂತೆ ಮಂಜಿನ ಹನಿಗಳಾಗಿ ಬಿದ್ದು ಈ ನನ್ನ ಬಾಳಿನಲ್ಲಿ ಅಂದದಿಂದ ಚಂದಾಗಿ ಪ್ರೀತಿಯಿಂದ ಒಂದು ಹಾಡನ್ನ ಹಾಡಬಾರದೆ ನನ್ನ ರಾಜ?
ಕೋಗಿಲೆಯ ಕಂಠವನ್ನೇ ಗೆದ್ದ ನೀನಿರುವಾಗ ನನಗೇಕೆ ಹಾಡಿನ ಚಿಂತೆ? ಈ ತಂಪಾದ ಸುಂಟರ ಗಾಳಿಯಲ್ಲಿ ಇಂಪಾಗಿ ಹಾಡು ಈ ನಿನ್ನ ಮನಸ್ಸಲ್ಲಿ.
ಪ್ರೇಮಿಗೆ.